ಅಪೂರ್ಣನೇ ಅದಾವ. ಡೀಪಾಗಿ ನೋಡ್ಲಿಕ್ಕೆ ಹೋದ್ರೆ ಅಲ್ಲಿ ಏನೂ ಸಿಗಲ್ಲ. ಜ್ಞಾನ ದೃಷ್ಟಿಲಿಂತ ನೋಡೋದು ಕಲಿಬೇಕು. ನಿಮ್ಮದೇ ಆದ ಒಂದು ವೃತ್ತಿ ಅದ ನಿಮ್ಮ ಹತ್ರ, ಅಹಂ ಬ್ರಹ್ಮಾಸ್ಮಿ ವೃತ್ತಿ. ಆ ಜ್ಞಾನ ದೃಷ್ಟಿಲಿಂತನೇ ನೀವು ಎಲ್ಲವನ್ನ ನೋಡ್ಬೇಕು, ಎಲ್ಲ ಶಾಸ್ತ್ರಗಳನ್ನ ನೋಡ್ಬೇಕು. ಇದು ಯಾಕೆ ಹೇಳ್ಯಾರ, ಹಿಂಗ್ಯಾಕೆ ಹೇಳ್ಯಾರ ಅಂತ ತಿಳ್ಕೊಬೇಕು. ಈಗ ನೀವು ಯಾರಿಗಾರ ಒಂದು ಲಿಂಗ ದೀಕ್ಷೆ ಕೊಡ್ಲಕತ್ತೀರ ಅಂದ್ರೆ ನೀವು ಮೂರು ಕೋಟಿ ಲಿಂಗ ಸ್ಥಾಪನೆ ಮಾಡ್ತಿರ್ತೀರಿ, ಇಷ್ಟ ಪ್ರಾಣ ಭಾವನೆ ಮಾಡ್ತಿರ್ತೀರ ಇಲ್ಲ ಲಿಂಗ ದೀಕ್ಷೆ ಕೊಡೋ ಟೈಮ್ನೊಳಗೆ ಗುರುಗಳಾದವ್ರು? ಹ್ಮ್ ನೀವು ರೇಣುಕರಾಗೆ ಮಾಡ್ತಿರ್ತೀರಿ. ಅದೇನು ಮೂರು ಕೋಟಿ ಸ್ವರೂಪ ತಾಳಕ್ಕೆ ಮೂರು ಕೋಟಿ ಲಿಂಗ ಎಲ್ಲಿ ಮಾಡ್ಲಿಕ್ಕೆ ಹೋಗ್ತೀರಿ? ಹಾ, ಅದು ಹೆಂಗ್ರಿ? ಎಲ್ಲರೂ ಮಾಡ್ಲಿಕ್ಕೆ ಬರ್ಬೇಕು, ಒಬ್ಬರು ಮಾಡಿದ್ದು ಎಲ್ಲರಿಗೂ ಮಾಡ್ಲಿಕ್ಕೆ ಬರ್ಬೇಕು, ಹಂಗಿರ್ಬೇಕದು ವಿಚಾರ. ಹ್ಮ್ ಈಗೇನದ, ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ, ಇವು ಮೂರದಾವ ಇದ್ರಾಗ. ನಿಮ್ಮ ಸ್ಥೂಲ ಶರೀರವನ್ನ ದೈವೀಮಯವಾಗಿ ಮಾಡ್ಕೊಂಡ್ರಿ ಅಂತಂದ್ರೆ ಆ ಶರೀರದೊಳಗಿರುವ ಚೈತನ್ಯನೇ ಇಷ್ಟಲಿಂಗ. ಸೂಕ್ಷ್ಮ ಶರೀರದೊಳಗಿನ ಚೈತನ್ಯ ಏನದ ಅದನ್ನ ನೀವು ದೈವೀಮಯ ಮಾಡಿಕೊಂಡು ಆ ಚೈತನ್ಯವನ್ನು ಪ್ರಕಟ ಮಾಡಿದ್ರಿ ಅಂತಂದ್ರೆ ಅದು ಪ್ರಾಣಲಿಂಗ. ಮುಂದೆ ಕಾರಣ ಶರೀರದೊಳಗಿಂದ ಅಜ್ಞಾನ ಕಳ್ಕೊಂಡ್ರಿ ಅಂತಂದ್ರೆ ಅದು ಭಾವಲಿಂಗ. ಸ್ಥೂಲ ಶರೀರದೊಳಗ ಮಲಗಳದಾವ, ಸೂಕ್ಷ್ಮ ಶರೀರದೊಳಗ ಚಂಚಲಗಳದಾವ. ಮೂರು ದೋಷಗಳು ಅದಕ್ಕೆ ಇದಕ್ಕೆ ಮ್ಯಾಚ್ ಆಗ್ಲಕತ್ತದಿಲ್ಲ. ಮಲದೋಷ, ವಿಕ್ಷೇಪ ದೋಷ, ಆವರಣ ದೋಷ. ಸ್ಥೂಲ ಶರೀರದೊಳಗಿಂದ ಮಲದೋಷ ಕಳ್ಕೊಂಡ್ರಿ ಅಂತಂದ್ರ ಅಲ್ಲಿ ಚೈತನ್ಯನೇ ಉಳಿತದ. ಆ ಚೈತನ್ಯ ಏನದು? ಇಷ್ಟಲಿಂಗ. ಸೂಕ್ಷ್ಮ ಶರೀರದೊಳಗಿನ ಚಂಚಲತೆಗಳನ್ನ ಕಳ್ಕೊಂಡ್ರಿ ಅಂತಂದ್ರ ಎಂಥದ್ದು? ವಿಕ್ಷೇಪ ದೋಷ ಕಳ್ಕೊಂಡ್ರಿ ಅಂತಂದ್ರೆ ನಿಮ್ಮ ಚೈತನ್ಯ ಈ ಸೂಕ್ಷ್ಮ ಶರೀರದೊಳಗೆ ಏನ್ ಚೈತನ್ಯ ಉಳಿತದಲ್ಲ ಅವೆಲ್ಲ ಚಂಚಲತೆಗಳ ಕಳ್ಕೊಂಡ್ಮೇಲೆ ಆ ಚೈತನ್ಯನೇ ಪ್ರಾಣಲಿಂಗ. ಕಾರಣ ಶರೀರದೊಳಗಿಂದು ಅಜ್ಞಾನ, ಆತ್ಮ ಅಂದ್ರೆ ಗೊತ್ತಿಲ್ಲ, ಪರಮಾತ್ಮ ಅಂದ್ರೆ ಗೊತ್ತಿಲ್ಲ, ಬ್ರಹ್ಮ ಅಂದ್ರೆ ಗೊತ್ತಿಲ್ಲ, ಈಶ್ವರ ಅಂದ್ರೆ ಗೊತ್ತಿಲ್ಲ, ಒಂದಕ್ಕೊಂದು ಏನ್ ಸಂಬಂಧ ಅದಾವ ಗೊತ್ತಿಲ್ಲ, ಬ್ರಹ್ಮಾಂಡ ಅಂದ್ರೆ ಗೊತ್ತಿಲ್ಲ, ಪಿಂಡಾಂಡ ಅಂದ್ರೆ ಗೊತ್ತಿಲ್ಲ. ಇವೆಲ್ಲನೂ ಜ್ಞಾನ ಮಾಡಿಕೊಂಡು ಅವಕ ಅವುಗಳಿಗಿರುವ ಸಂಬಂಧ, ಅವುಗಳಿಗೆ ಸಂಬಂಧಪಟ್ಟ ವಿಷಯ ಎಲ್ಲ ತಿಳ್ಕೊಂಡು ಜ್ಞಾನದ ಬಲ ಹೆಚ್ಚು ಮಾಡ್ಕೊಂಡ್ರಿ ಅಂತಂದ್ರ ಅಜ್ಞಾನ ನಾಶ ಆಗಿಬಿಡ್ತದ. ಅಜ್ಞಾನ ನಾಶ ಆಗಿ ಅಲ್ಲಿ ಬರೀ ಜ್ಞಾನ ಉಳಿತಂದ್ರೆ ಅದೇ ಭಾವಲಿಂಗ, ಮತ್ತೇನಿಲ್ಲ. ಕಾರಣ ಶರೀರದ ಒಳಗ ಭಾವಲಿಂಗದ ಸಾಧನೆಯನ್ನು ಜ್ಞಾನ ಸಾಧನೆ, ಇಷ್ಟೇ ಇರೋದು.
ಈಗ ಒಂದನೇ ಶ್ಲೋಕ, ಶಿವಸ್ತುತಿಯ ಒಂದನೇ ಶ್ಲೋಕ. ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಬಿತ್ತೈ. ಎಷ್ಟಿಗೆ ಟೈಮು? ಇಪ್ಪತ್ತೊಂದು ಅಂದ್ರೆ ಎಷ್ಟದು?
ಒಂಬತ್ತು ಐವತ್ತು ಒಂಬತ್ತು ಐವತ್ತು
ಹಾಂ, ಒಂಬತ್ತು ಐವತ್ತಾಗ್ಯದ. ಹಾಂ, ಇನ್ನೊಂದು ಹತ್ತು ನಿಮಿಷ. ಈ ಹಾಂ ಮಂಗಳಾರತಿ ಮಾಡೋರು ಕಮಿಟಿ ಸ್ಟ್ರಾಂಗ್ ಇರ್ಬೇಕು. ಹತ್ತು ಗಂಟೆ ಆಯ್ತು ರೀ ಮಂಗಳಾರತಿ ಮಾಡ್ತೀವಿ ಅಂತೇಳಿ ಎಬ್ಬಿಸಿ ಝ್ಯಾಮ್ಕಾನಿ ಝಾಡಿಸಿ ಕಳಿಸಿಬಿಡ್ಬೇಕು. ಕುಂದ್ರಬೇಡ್ರಿ ಮಾತಾಡ್ಕೊತಂತ ಅಲ್ಲ, ಮುಗಿಸ್ಬಿಡ್ಬೇಕು. ಭಾಳ ಸ್ಟ್ರಾಂಗ್ ಆಗ್ಬೇಕು ಮಂಗಳಾರತಿ ಮಾಡೋರು, ಇಲ್ಲಾಂದ್ರೆ ಹಿಂಗೆ ಕುಂದಿರ್ತೀವಿ ನಾವು ಹೇಳ್ಕೋತ. ಅದಕ್ಕೆ ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಬಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಇದು ಒಂದನೇ ಶ್ಲೋಕ. ಇದು ಒಂದು ಶ್ಲೋಕದಾಗ ತ್ರೈಲೋಕ್ಯ ಅಂದ್ರೆ ಮೂರು ರೀತಿಯ ಲೋಕಗಳು. ಯಾವುವು ಮೂರು ರೀತಿ ಲೋಕ? ಮೂರೆಲ್ಲಿ ಸ್ಟಾರ್ಟ್ ಆಗ್ತದ? ಪರಮಾತ್ಮನಲ್ಲಿ, ನಿಮ್ಮ ಬ್ರಹ್ಮನಲ್ಲಿ ಹಣಿಗೊಂದು ಮಾಯೆ ಅಂತದ. ಏನದು? ಪ್ರಕೃತಿ. ಬ್ರಹ್ಮನ ಹಣಿಗೊಂದು ಪ್ರಕೃತಿ ಅದಿಲ್ರಿ. ಆ ಪ್ರಕೃತಿ ಒಳಗೆ ಏಸು ಗುಣ ಅದಾವ?
ಮೂರು
ಹಾ, ಮೂರು ಗುಣ ಅದಾವ. ಯಾವವು?
ಸತ್ವ ರಜ ತಮೋಗುಣ ರಜೋಗುಣ.
ಹಾ, ಸತ್ವ, ರಜ, ತಮ. ಸತ್ವಗುಣಿಗಳು ದೇವತೆಗಳು. ದೇವತೆಗಳಿರೋದು ಯಾವುದು? ಸ್ವರ್ಗ. ರಜೋಗುಣಿಗಳು ಮನುಷ್ಯರಿರೋದು. ಮನುಷ್ಯರಿರೋದು ಯಾವುದು? ಮರ್ತ್ಯ. ತಮ ಅಂತಂದ್ರ ರಾಕ್ಷಸರಿರೋದು, ಅಸುರರಿರೋದು, ಅಸುರರು ರಾಕ್ಷಸರಿರೋದು. ಇದ್ಯಾವುದು? ಪಾತಾಳ. ಈ ಪಾತಾಳನು ಜಡಮತಿಗಳಿರೋದು, ಜಡ. ಇದೇನದ? ರಜ ಸೂಕ್ಷ್ಮ. ಇದು ಇದು ಸತ್ವ ಏನದ? ಏನದ? ಸ್ಥೂಲ ಸೂಕ್ಷ್ಮ. ಇಲ್ಲೇನದ ಇದು? ಸೂಕ್ಷ್ಮಾತಿ ಸೂಕ್ಷ್ಮ, ಮೂಲ ಕಾರಣ ವಸ್ತು ಇದು ದೇವತಾ. ಅದಕ್ಕೇನಾಯ್ತು? ಸತ್ವ, ರಜ, ತಮ ಮೂರು ರೀತಿ. ಸ್ವರ್ಗ, ಮರ್ತ್ಯ, ಪಾತಾಳ. ಮತ್ತೆ ದೇವತೆಗಳು, ಮನುಷ್ಯರು, ಅಸುರರು, ರಾಕ್ಷಸರು. ಹಿಂಗೆ ಇವು ಮೂರು ರೀತಿ ಲೋಕ ಏನದಲ್ಲ, ಈ ಮೂರು ಲೋಕಗಳು ಇವು ಹೆಂಗದವಪ್ಪ ಅಂದ್ರೆ ಮೂರು ಸಿನಿಮಾಗಳಿದ್ದಂಗೆ ಅವ. ಸಿನಿಮಾ ಥಿಯೇಟರ್ನಾಗ, ಸಿನಿಮಾ ಟಾಕೀಸ್ನಾಗ ಮೂರು cinema, morning show, matinee show, ಮತ್ತೇನು ಫಸ್ಟ್ ಶೋ, ಸೆಕೆಂಡ್ ಶೋ ಏನೋ ಅದಾವಲ್ಲ. ಮತ್ತೆ ಎಲ್ಲ ಸಿನಿಮಾಕ ಒಂದೊಂದು ಸ್ಕ್ರೀನ್ ಬೇರೆ ಇರ್ತಾವನ್ರಿ?
ಒಂದೇ ಸ್ಕ್ರೀನ್.
ಒಂದೇ ಸ್ಕ್ರೀನ್ ಇರ್ತದ. ಹಂಗ ಸತ್ವಗುಣದ ಜೀವಿಗಳು ದೇವತೆಗಳೇನದರ ಅವ್ರದ್ದು ಲೀಲೆ ಏನ್ ನಡೆದದ ಅದೇ ಸ್ಕ್ರೀನ್ ಮೇಲೆ ನಡೆದದ. ಪರಮಾತ್ಮ ಎನ್ನುವ ಸ್ಕ್ರೀನು, ಪರಮಾತ್ಮನೇ ಸ್ಕ್ರೀನು. ಮತ್ತೆ ಮನುಷ್ಯರ ಲೀಲೆಗಳು ಏನ್ ನಡೆದವ ಅವು ಸಹಿತ ರಜೋಗುಣಿಗಳ ಲೀಲೆಗಳೇನ್ ನಡೆದವ ಅವು ಅದೇ ಪರಮಾತ್ಮ ಅನ್ನೋ ಸ್ಕ್ರೀನಿನ ಮೇಲೆ ನಡೆದವ. ಭಿತ್ತಿ ಅಂತಂದ್ರ screen, T V screen, cinema screen ಇದ್ದಂಗ ಅದೇ ಪರ್ದ ಮೇಲೆ ಇವ್ರದ್ದು ಒಂದ್ ಸಿನಿಮಾ ನಡೆದು, ಅವ್ರದ್ದು ಒಂದ್ ಸಿನಿಮಾ ನಡೆದು, ಮುಂದೆ ರಾಕ್ಷಸರದ್ದು ಒಂದ್ ಸಿನಿಮಾ ನಡೆದು. ನೀವೇನಾಗಬೇಕು? ಪಾಕಿಸ್ತಾನದವ್ರ ಮೇಲೆ ನೋಡಿ ಸಿಟ್ಟಿಗೆ ಬರೋದು, ಇಂಡಿಯಾದವ್ರಿಗೆ ನೋಡಿಕೆ ಚಲೋ ಅನ್ನೋದು, ಎರಡು ಹೆಂಗ್ ನೋಡ್ಕೋತಿರ್ಬೇಕು ನೀವು? ಸಾಕ್ಷಿಯಾಗಿ ನೋಡ್ಬೇಕು. ಬ್ರಹ್ಮ ಹೆಂಗ್ ನೋಡ್ಲಕತ್ತ ನಾವು ಎದ್ರಗರೆ ಇನ್ವಾಲ್ವ್ ಆಗ್ಲಕತ್ತಾನೇನು ಅಯ್ಯೋ ಅಂತ. ಪಾಕಿಸ್ತಾನ ಮಾಡಿದವನು ಅವನೇ, ಇಂಡಿಯಾ ಮಾಡಿದವನು ಅವನೇ, ಯುದ್ಧ ಹಚ್ಚಿದವನು ಅವನೇ, ಯುದ್ಧ ನೋಡ್ಕೊತ ಕೂತವನು ಅವನೇ. ಒಂದೇ ಸ್ಕ್ರೀನ್ ಮೇಲೆ ನಡೆದ. ನಿಮ್ ನಿಮ್ ಮೊಬೈಲ್ನಾಗ ಬರ್ತದ ನೋಡ್ರಿ, ಇಂಡಿಯಾದವ್ರು ಬಾಂಬ್ ಹಾಕಿದ್ರು ಅದೇ ಸ್ಕ್ರೀನ್ ಮೇಲೆ ಬರ್ತದ, ಪಾಕಿಸ್ತಾನದವ್ರು ಬಾಂಬ್ ಹಾಕಿದ್ರು ಅದೇ ಸ್ಕ್ರೀನ್ ಮೇಲೆ ಬರ್ತದ, ಅದೇ ಮೊಬೈಲ್ನಾಗ ಬರ್ತಾವಿಲ್ಲ ಎಲ್ಲ ಫೋಟೋಗಳು.
ಹಾ ಹೌದ್ರಿ.
ಹಾ, ಮತ್ತೆ ಸ್ಕ್ರೀನ್ ಒಂದೇ, ಮೊಬೈಲ್ನೊಳಗಿರೋದು ಟಚ್ ಸ್ಕ್ರೀನ್ ಒಂದೇ. ಇಂಡಿಯಾದವ್ರು ಬಾಂಬ್ ಹಾಕಿದ್ದು ಅದ್ರಾಗೆ ತೋರಿಸ್ತಾರೆ, ಪಾಕಿಸ್ತಾನದವ್ರು ಹಾಕಿದ್ರು ಅದ್ರಾಗೆ ತೋರಿಸ್ತಾರೆ. ಆ ಸ್ಕ್ರೀನ್ ಏ ನೀ ಪಾಕಿಸ್ತಾನ ಬಾಂಬ್ ಹಾಕಿದ್ದು ಇದ್ರಾಗ ತೋರ್ಸಲ್ಲ ಅಂತದ ಏನದೇನಾರ. ಹಂಗ ಪರಮಾತ್ಮ ಹೆಂಗದನಂದ್ರ ಮೂರೂ ಲೋಕಗಳಿಗೆ ಆಧಾರವಾಗ್ಯಾನ. ಕೆಲವೊಂದ್ ಕಡೆ ಹದಿನಾಲ್ಕು ಲೋಕ ಅಂತ ಬರ್ದಾರ. ಒಟ್ಟು ಎಲ್ಲ ಲೋಕಕ್ಕೆ ಅವನೇ ಆಧಾರ, ಅವನ ಆಧಾರದ ಮೇಲೆ ಎಲ್ಲ ನಡೆದದ. ಈಗ ಒಬ್ಬ ಕೆಟ್ಟ ಅದನ ಅಂದ ಕೂಡ್ಲೇನೆ ನೀವು ಕೆಟ್ಟವನ ಬಗ್ಗೆ ವಿಚಾರ ಮಾಡಿ ಅವನ ಬಗ್ಗೆ ಕೆಟ್ಟ ಭಾವನೆ ತಾಳೋದಕ್ಕಿಂತ ಅವನ ಹಿಂದಿರುವ ಆ ಪರಮಾತ್ಮನನ್ನು ನೋಡ್ಬೇಕು. ಅವನ ಹಿಂದ ಅದನಿಲ್ಲ ಬ್ರಹ್ಮ ಅನ್ನೋ ಸ್ಕ್ರೀನ್. ಅವನ ಆ ಪಾತ್ರ ಮಾಡ್ಲಕ್ ಹುಟ್ಟಿ ಬಂದನ, ಅವ ಆ ಪಾತ್ರ ಮಾಡ್ಲಕತ್ತಾನ, ಆ ಪಾತ್ರ ಮಾಡ್ಲಕ್ ಹಚ್ಚಿದ ಹಿಂದೊಬ್ಬ ಅದಾನ ಇಲ್ಲ.
ಹ್ಮ್ ಅದ.
ಹಾ, ಅದ್ರ ಕಡೆ ಲಕ್ಷ್ಯ ಕೊಡ್ಬೇಕು ನಾವು. ಒಬ್ಬ ಮಹಾತ್ಮ ಅದನ್ ಬಹಳ ಚಲೋ ಮನುಷ್ಯ ಅದನ, ಅವನಿಗೆ ಚಲೋ ರೀತಿ ಇರೋದಕ್ಕ ಅವನಿಂದನೂ ಒಬ್ಬ ಸ್ಫೂರ್ತಿದಾತ ಅದನಲ್ಲ ಪರಮಾತ್ಮ. ಒಬ್ಬ ಚಂಚಲ್ ಮನುಷ್ಯನವ ಅದನ, ಒಮ್ಮೆ ಹಿಂಗಿರ್ತಾನ ಒಮ್ಮೆ ಹಂಗಿರ್ತಾನ, ಅವನಿಂದನೂ ಅದೇ ಪರಮಾತ್ಮನೇ ಅದನಲ್ಲ. ಅದಕ್ಕೆ ತ್ರೈಲೋಕ್ಯ ಸಂಪದ ಲೇಖ್ಯ, ಮೂರೂ ಲೋಕದ ಸಂಪದಗಳು ಏನೇನದವ ಅವೆಲ್ಲ ಲೇಖ್ಯ ಅಂತಂದ್ರ ಬರ್ದವ ನಡೆದವ ಅಂತ. ಸಮುಲ್ಲೇಖನ ಬಿತ್ತ, ಎಲ್ಲ ಓಸು ಒಂದೇ ಭಿತ್ತಿ ಮೇಲೆ ನಡೆದವ ಇವು ಎಲ್ಲ ಓಸು ಚಿತ್ರಗಳು ಒಂದೇ ಭಿತ್ತಿ ಮೇಲೆ ನಡೆದವ.
ಆ ಭಿತ್ತಿ ಹೆಂಗದಪ್ಪ ಅಂದ್ರೆ ಸತ್ ಚಿತ್ತ ಆನಂದ ರೂಪವಾಗ್ಯದ. ಅದಕ್ಕೇನಂತೀವಿ? ಶಿವ ಅಂತೀವಿ. ಆ ಶಿವನನ್ನೇ ಬ್ರಹ್ಮ ಅಂತೀವಿ. ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಅವನಿಗೆ ಶಿವನು ಅಂತೀವಿ, ಬ್ರಹ್ಮನು ಅಂತೀವಿ, ಪರಶಿವನು ಅಂತೀವಿ, ಎಲ್ಲ ಅಂತೀವಿ. ಅದಕ್ಕೆ ಈಗ ಏನ್ ಬೇಕಾಗಿದೆ ಇಲ್ಲಿ? ತತ್ವದ ಭಾಗ ಯಾವ್ದದ ಇದ್ರಾಗ? ಮೂರು ಲೋಕ ಅಂದ್ರೆ ಸತ್ವ, ರಜ, ತಮ, ದೇವತೆಗಳು, ಮನುಷ್ಯರು, ಅಸುರರು, ಸ್ವರ್ಗ, ಮರ್ತ್ಯ, ಪಾತಾಳ, ಏನ್ ಮೂರ್ ಮೂರ್ ಬರ್ತಾವ ಅವೆಲ್ಲ first class, second class, third class ಎಲ್ಲ ಹಿಂಗ್ ತಿಳ್ಕೊಬೇಕು. ತಿಳ್ಕೊಂಡ್ಮೇಲೆ ಇದು ತತ್ವದ ಭಾಗ. ಈಗ ಇನ್ನೂ ಒಂದು ತತ್ವದ ಭಾಗ ಏನದ ಇಲ್ಲಿ? ಸತ್ ಚಿತ್ ಆನಂದ ಅಂತ ಫಸ್ಟಿಗೆ ಸ್ಟಾರ್ಟ್ ಮಾಡ್ಯಾರ. ಇಲ್ಲೇನಾರೆ ಗಣಪತಿ ಅಪ್ಪ ಶಿವಾಯ ಬ್ರಹ್ಮಣೇ ನಮಃ, ಪಾರ್ವತಿ ಗಂಡ ಶಿವಾಯ ಬ್ರಹ್ಮಣೇ ನಮಃ ಹಿಂಗೇನಾರ ಹೇಳ್ಯಾರೇನ್ರಿ?
ಏನಿಲ್ಲ, ಸಚ್ಚಿದಾನಂದ ರೂಪಾಯ.
ಹಾ, ಸತ್ ಚಿತ್ ಆನಂದ ಶಿವ, ಆ ಪೌರಾಣಿಕ ಶಿವ ಅಲ್ಲ. ಚಿತ್ರ ಚಿತ್ರಿಸಲು ಆಧಾರ ಪಟ ಅಥವಾ ಭಿತ್ತಿ ಅತ್ಯವಶ್ಯಕ. ಯಾವುದೇ ಒಂದು ಚಿತ್ರ ಬರಿಬೇಕು, ಸತ್ವಗುಣದ ಚಿತ್ರ, ರಜೋಗುಣದ ಚಿತ್ರ, ತಮೋಗುಣದ ಚಿತ್ರ ಬರಿಬೇಕಾದ್ರೆ ಭಿತ್ತಿ ಅವಶ್ಯಕ. ಜೀವನಿಗೆ ಭೋಗ ಮೋಕ್ಷ ರೂಪ ಸಂಪತ್ತಿಯನ್ನು ಈಯುವ ಮೂರು ಲೋಕಗಳೇ ಸಂಪತ್ತಿತ್ರ. ಇದು ಜೀವಿಗಳಿಗೆ ನಿಮ್ಗೆ ಏನ್ ಬೇಕು? ಎರಡು ಐಟಮ್ ಬೇಕು. ನಿಮ್ ಬೇಡಿಕೆ ಏನದ? ಸಂಸಾರ ಚಲೋ ನಡಿಬೇಕು, ರೊಕ್ಕ ಆಸ್ತಿ ಬಂಗಾರ ಎಲ್ಲ ಬಂದೋಬಸ್ತ್ ಬೇಕು ಅಂತ ಅನಿಸ್ತದಿಲ್ಲ ಜೀವಿಗಳಿಗೆ.
ಹ್ಮ್.
ಹ್ಮ್ ಮತ್ತೆ ಯಾರಿಗೂ ಅಲ್ಲ ಅನ್ನಿಸ್ತದ. ಹೆಂಡ್ರು, ಮಕ್ಕಳು, ಗಾಂಡ್ರು, ಆಸ್ತಿ ಪಾಸ್ತಿ, ಮನಿ, ಹೊಲ, ಬಂಗಾರ, ರೊಕ್ಕ ಎಲ್ಲ ನಮ್ಗೆ ಎಷ್ಟು ಬೇಕಷ್ಟು ಅವಶ್ಯಕತೆ ಎಷ್ಟು ಇರಲಿ, ಹೆಚ್ಚಿಗಿದ್ರು ಪರವಾಗಿಲ್ಲ ಕೊಡು, ಏನ್ ನಡೀತದಂತ. ಇದು ಭೋಗ. ಭೋಗ ಒಂದೇ ಬೇಕಾ? ಮೋಕ್ಷನೂ ಬೇಕಲ್ಲ. ಅದಕ್ಕ ಈ ಜೀವನಿಗೆ ಭೋಗ ಮೋಕ್ಷ ರೂಪ ಸಂಪತ್ತು ಇವೆರಡೇ ನಿಮಗೆ ಸಂಪತ್ತು. ಈ ಸಂಪತ್ತನ್ನು ಈವ ಈ ಮೂರು ಲೋಕಗಳೇನದವಲ್ಲ, ಸ್ವರ್ಗ ಮರ್ತ್ಯ ಪಾತಾಳ, ಇವೇ ಏನ್ ಮಾಡ್ತಿರ್ತಾವ ನಿಮಗೆ ಈ ಸಂಪತ್ತನ್ನು ಕೊಡುವಂತ ಸಂಪತ್ತು ಚಿತ್ರ. ಇದೇ ಸಂಪತ್ತು ಕೊಡುವಂತ ಒಂದು ಮೂರು ಲೋಕಗಳು, ಅದರದೇ ಚಿತ್ರೀಕರಣ ನಡೆದು. ಈ ಚಿತ್ರದ ಪರಮಾಧಾರ ಯಾರು? ಮೂರೂ ರೀತಿ ಚಿತ್ರಗಳಿಗೆ ಪರಮಾಧಾರ ಯಾರು ಅಂತಂದ್ರೆ ಪರಮಾತ್ಮ.
ಚಿದಾನಂದ ರೂಪ.
ಹ್ಮ್ ಪರಮಾತ್ಮ. ಆ ಪರಮಾತ್ಮ ಅವನ ಹೆಂಗದನ? ಸತ್ತು ಚಿತ್ತು ಆನಂದ ಅದನ. ಸತ್ತು ಚಿತ್ತು ಆನಂದ ಅದನ. ಆ ಸತ್ತು ಚಿತ್ತು ಆನಂದಕ್ಕ ಲಕ್ಷಣಗಳು ಬರೀತಾರ. ಆನಂದ ಘನ, ಸತ್ತು ಘನ, ಚಿತ್ತು ಘನ, ಆನಂದ ಘನ ಆ ಪರಮಾತ್ಮ. ಸತ್ಯಂ ಜ್ಞಾನಂ ಆನಂದಂ ಬ್ರಹ್ಮ. ಸತ್ಯವಾಗಿದನ. ಜ್ಞಾನ ಅಂತಂದ್ರ ಚಿತ್ತ, ಆನಂದ ಅಂತಂದ್ರ ಆನಂದ, ಸತ್ತು ಚಿತ್ತ ಆನಂದ ಅಂದ್ರೆ ಸತ್ಯಂ ಜ್ಞಾನಂ ಆನಂದಂ ಬ್ರಹ್ಮ. ಕೆಲವೊಂದ್ ಕಡೆ ಅನಂತಂ ಬ್ರಹ್ಮ ಬರೀತಾರ, ಕೆಲವೊಂದ್ ಕಡೆ ಆನಂದಂ ಬ್ರಹ್ಮ ಅಂತ ಬರೀತಾರ. ಇಲ್ಲೇನ್ ಬರ್ದಾರ ಸಿದ್ದೇಶ್ವರ ಸ್ವಾಮಿಗಳು? ಸತ್ಯಂ ಜ್ಞಾನಂ ಆನಂದಂ ಬ್ರಹ್ಮ ಅಂತ ಹೇಳ್ಯಾರ. ಇಲ್ಲಿಗೆ ಇದು ಪಾಠ ನಿಂದಿರ್ಸ್ಬಿಡಮ್ಮು, ನಿಂದಿರ್ಸಿ ಮತ್ತೆ ಮುಂದಿನ ವಾರ ತಗೊಳಮ್ ಇದರ ಸತ್ಯಂ ಜ್ಞಾನಂ ಆನಂದಂ ಬ್ರಹ್ಮ. ಹ್ಮ್ ಅದು ಲಕ್ಷಣ ಬರ್ಕೊಳ್ರಿ, ಇದು ಬರ್ಕೋಬೇಕಿದು. ಸತ್ತು ಚಿತ್ತ ಆನಂದ ನಿತ್ಯ ಪರಿಪೂರ್ಣ ಅಂತಂದ್ರ ಸದ್ರೂಪ ಬ್ರಹ್ಮ ಹೆಂಗದನ? ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ ಬರ್ದ್ರು ನಡೀತದ, ಆನಂದಂ ಬ್ರಹ್ಮ ಅಂತ ಬರ್ದ್ರು ನಡೀತದ. ಮತ್ತೇನದ? ತ್ರಿಕಾಲ ಬಾಧ್ಯತ್ವಮೇವ ಸತ್. ತ್ರಿಕಾಲ ಬಾಧ್ಯತ್ವಮೇವ ಸತ್, ಇದೊಂದು ಬರ್ಕೋರಿ. ಇವೆರಡನ್ನೂ ಬರೆದು ಡೇಟ್ ಹಾಕಿ ಇಟ್ಕೋಬೇಕು. ಮುಂದಿನ ವಾರ ನೆನಪು ಮಾಡ್ಬೇಕು ಎಲ್ಲಿ ನಿಂತದಂತ. ನೀವು ಸುಮ್ಮಿದ್ರಿ ಅಂದ್ರೆ ನಮಗೆ ಗೊತ್ತಾಗಲ್ಲ, ಒಂದು ವಾರ ಆದ್ಮೇಲೆ ಯಾರಿಗೆ ನೆನಪಿರ್ತದ. ಶಿವಸ್ತುತಿ ಒಳಗ ಆ ಸದ್ರೂಪ ಬ್ರಹ್ಮದ ಲಕ್ಷಣ ಹೇಳಿದ್ರಿ, ಸತ್ಯಂ ಜ್ಞಾನಂ ಆನಂದಂ ಬ್ರಹ್ಮ ತ್ರಿಕಾಲ ಬಾಧ್ಯತ್ವಮೇವ ಸತ್ ಅಂತ ಏನ್ ಹೇಳಿರಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ವಿಶ್ಲೇಷಣೆ ಮಾಡೋಣ ಅಂತ ಹೇಳಿದ್ರಿ ಅಂದ್ರೆ ಮುಂದಿನ ವಾರ ಇದು ಕಂಟಿನ್ಯೂ ಆಗ್ತದೆ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಶರಣು ಶರಣಾರ್ಥಿ.
ಶರಣು ಶರಣ.
ಹ್ಮ್.
ಎಲ್ಲರಿಗೂ ಶರಣ ಶರಣ.
ಎಲ್ಲರಿಗೂ ಶರಣು ಶರಣಾರ್ಥಿ. ಎಲ್ಲ ಸುಖಾತ್ಮ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು. ಎಲ್ಲ ಮಹಾತ್ಮರಿಗೆ ಶರಣು ಶರಣಾರ್ಥಿ. ಎಲ್ಲ ಶರಣ.